ಸೊ ಈ Dharmasthala ಪ್ರಕರಣದಲ್ಲಿ ಏನಾಗಿದೆ ಅಂದರೆ, ವಾಕ್ ಸ್ವಾತಂತ್ರ್ಯನ ಕಸಿದುಕೊಳ್ಳೋ ಥರ ಆಗಿದೆ. ಆ Dharmasthala ದ ಬಗ್ಗೆ ಯಾವುದೇ ರೀತಿ ಅವ್ರಿಗೆ ಕೆಟ್ಟ ಅಭಿಪ್ರಾಯ ಇಲ್ಲ. ಸೊ ಹಂಗಾಗಿ ಅಲ್ಲಿ ನಡೀತಿರೋ ಕೃತ್ಯಗಳ ಬಗ್ಗೆ ಮಾತಾಡೋರ ಮೇಲೆ ಈ ಥರ ಕೇಸ್ಗಳು ಫೈಲ್ ಆಗ್ತಿದೆ ಅಂದರೆ, ನಾವು ಟೋಟಲಿ ಸಮಾಜದಲ್ಲಿ ಅನ್ಯಾಯದ ವಿರುದ್ಧ ಮಾತಾಡಲೇಬಾರ್ದು, ವಾಯ್ಸ್ ರೈಸ್ ಮಾಡಲೇಬಾರ್ದು ಅನ್ನೋದು. ಸೊ ಅದು ತುಂಬ ನೋವಾಗುತ್ತೆ ಆ್ಯಕ್ಚುಲಿ. ಇದರಲ್ಲಿ ಪ್ಲೇಂಟಿಫ್ಸ್ ವಾದ ಇರುತ್ತೆ, ಟೋಟಲಿ ಅವ್ರ ಬಗ್ಗೆ ಏನು ಮಾತಾಡಬಾರ್ದು, ಅವ್ರು ಏನೇ ಅನ್ಯಾಯ ಮಾಡಿದ್ರು ಮಾತಾಡಬಾರ್ದು ಅನ್ನೋ ಥರ ಇತ್ತು. ನ್ಯಾಯ ಅನ್ನೋದು ದೊರಕುತ್ತೆ, ಸಿಗುತ್ತೆ ಅನ್ನೋ ನಂಬಿಕೆ ತುಂಬ ಇದೆ. ಬಟ್ ಅದಕ್ಕೆ ನಿಷ್ಠಾವಂತರು ಬೇಕು, ಅಲ್ಲಿ ಆ ಪ್ಲೇಸಲ್ಲಿ ಇರೋರು ಇದ್ದಾರೆ ಅಂತಾನು ನಂಬ್ತಾ ಇದ್ದೀವಿ. ಅಂದರೆ ಇದು ಇನ್ನೂ ಪ್ರೈಮರಿ ಸ್ಟೇಜ್ ಅಷ್ಟೇ, ಕೇಸ್ ಇನ್ನೂ ನಡೆಯೋದಿದೆ. ಕಾನೂನು ಮೇಲೆ ಗೌರವ ಇರೋದ್ರಿಂದ ಕೆಲವೊಂದು ವೀಡಿಯೋಸ್ಗಳು ಡಿಲೀಟ್ ಮಾಡಲೇಬೇಕಾಗುತ್ತೆ. Dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾವು ಹದಿನಾಲ್ಕು ಜನ ಡಿಫೆಂಡೆಂಟ್ಸ್ಗೆ ವಕಾಲತ್ ಫೈಲ್ ಮಾಡಲಾಗಿದೆ, C S Dwarakanath sir advocate ಆಫೀಸಿಂದ. ಸೊ ನಾನು ಅವ್ರ ಜೂನಿಯರ್ ಆಗಿದ್ದೀನಿ. ಸೊ ಈ ಕೇಸಲ್ಲಿ ನಿನ್ನೆ ಆರ್ಡರ್ಸ್ ಆಗಿದೆ I A ಮೇಲೆ. ಸೊ ಏನು ಆರ್ಡರ್ಸ್ ಆಗಿದೆ ಅಂದರೆ, ಕೆಲವೊಂದು ಚಾನಲ್ಗಳು ಏನಿದೆ you are L videos ಅಂತ ಯೂಟ್ಯೂಬ್ ಚಾನಲ್ಸ್ ಮಾಡ್ಕೊಂಡಿದ್ದಾರಲ್ಲ, ಸೊ ಸಮ್ ವೀಡಿಯೋಸ್ನ ಡಿಲೀಟ್ ಮಾಡಲಿಕ್ಕೆ ಹೇಳಿದ್ದಾರೆ ಈಗ ಸಿಟಿ ಕೋರ್ಟಿಂದ. ಫ್ಯೂ ಡಿಫೈನೆಂಟ್ಸು ಇನ್ನೂ ವಕಾಲತ್ತೆ ಫೈಲ್ ಮಾಡಿಲ್ಲ, ಅವ್ರಿಗೆ ಥ್ರೂ ಸಮನ್ಸ್ ಕಳಿಸಲಾಗಿದೆ. ವಾಟ್ಸಪ್ಪಿಂದ ಆಗಲಿ, ಕೆಲವೊಬ್ಬರಿಗೆ ಮೇಲ್ ಮಾಡಿದ್ದಾರೆ, ಕೆಲವೊಬ್ಬರಿಗೆ ಅಡ್ರೆಸ್ ಅಡ್ರೆಸ್ಗೂ ಸೆಂಡ್ ಮಾಡಿದ್ದಾರೆ. ಇನ್ಸಫಿಷಿಯೆಂಟ್ ಅಡ್ರೆಸ್ ಇರೋದ್ರಿಂದ ಕೆಲವೊಬ್ಬರಿಗೆ ತಲುಪಿಲ್ಲ ಅಂತಲೂ ಹೇಳಿದ್ದಾರೆ. ಸೊ ಹಿಂಗಾಗಿ ಇನ್ನೂ ಕೆಲವು ಡಿಫೈನೆಂಟ್ಸು ವಕಾಲತ್ತೆ ಫೈಲ್ ಮಾಡಿಲ್ಲ ಈ ಕೇಸಲ್ಲಿ. ಸೊ ಹಂಗಾಗಿ ಅವ್ರಿಗೆ ಮತ್ತೆ ಸಮನ್ಸ್ ಹೋಗಿದೆ, ಅವ್ರು ಮತ್ತೆ ಕೋರ್ಟ್ಗೆ ಹಾಜರಾಗಬೇಕು, ಅವರಾಗಲಿ ಅವರ ಅವ್ರ ಕಡೆ ವಕೀಲರಾಗಲಿ ಕೋರ್ಟ್ಗೆ ಹಾಜರಾಗಬೇಕು ಅಂತಲೂ ಆಗಿದೆ. ಇದರಲ್ಲಿ ಪ್ಲೇಂಟಿಫ್ ಏನು ಹೇಳಿದಾರೆ ಅಂದರೆ, ಅವ್ರಿಗೆ ಮಾನನಷ್ಟ ಆಗಿದೆ, ಅವ್ರ ಕುಟುಂಬಕ್ಕಾಗಲಿ ಅವರ ಕುಟುಂಬ ಸದಸ್ಯರಿಗೆ, ಅವರ ಸಹೋದರಿ ಸಹೋದರನಿಗೆ ಎಲ್ಲರಿಗೂ ಮಾನನಷ್ಟ ಆಗಿದೆ ಅನ್ನೋದು ಅವರು ದೂರ ಆಗಿದೆ. ಇವಾಗ ನಾವು ಸಮಾಜದಲ್ಲಿ ಇದ್ದೀವಿ, ಈ ಸಮಾಜದ ನಾಗರಿಕರಾಗಿದ್ದೀವಿ ಅಂದರೆ ಸಮಾಜದಲ್ಲಿ ಆಗ್ತಿರೋ ಅನ್ಯಾಯದ ಬಗ್ಗೆ ನಾವು ಮಾತಾಡಲೇಬೇಕಾಗುತ್ತೆ. ಸೊ ಈ ಪ್ರಕರಣದಲ್ಲಿ ಹೇಳ್ಬೇಕಂದ್ರೆ ಸುಮಾರು ಹತ್ತರಿಂದ ಹನ್ನೆರಡು ಯೂಟ್ಯೂಬ್ ಚಾನಲ್ಗಳಿಗೆ ಕೋರ್ಟ್ ಆದೇಶ ನೀಡಿರೋದೇನೆಂದರೆ, you are L videos ಏನಿದೆ ಯೂಟ್ಯೂಬ್ಸಿಂದ ಕೆಲವೊಂದು ಡಿಲೀಟ್ ಮಾಡಬೇಕು ಅಂತ ಸ್ಟೇ ಆರ್ಡರ್ ಕೊಟ್ಟಿದೆ. ಇನ್ನು ಕೆಲವ್ರಿಗೆ ಸ್ಟೇ ಅನುಮತಿ ಅದು ಅನ್ವಯಿಸುವುದಿಲ್ಲ. ಸೊ ಹಾಗಾಗಿ ಆರ್ಡರ್ ಇವಾಗ ಕೋರ್ಟ್ನ ನಾವು ಕೋರ್ಟ್ ಗೌರವ ಕೊಡೋದ್ರಿಂದ, ಕಾನೂನಿಗೆ ಕಾನೂನು ಮೇಲೆ ಗೌರವ ಇರೋದ್ರಿಂದ ಕೆಲವೊಂದು ವೀಡಿಯೋಸ್ಗಳು ಡಿಲೀಟ್ ಮಾಡಲೇಬೇಕಾಗುತ್ತೆ. ಬಟ್ ಏನಂದರೆ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯನ ಕಸಿದ್ಕೊಳ್ತಾ ಇದ್ದಾರೆ. ಅದೇ ಒಂದು ಆ ಆ ವಿಷಯದ ಬಗ್ಗೆ ತುಂಬ ವಿಷಾದ ಆಗುತ್ತೆ, ನೋವಾಗುತ್ತೆ. ಯಾಕಂದರೆ ಮಾತಾಡಲೇಬಾರ್ದು ಅಂದರೆ ತಪ್ಪಾಗುತ್ತದು. ಇನ್ನು ಕೇಸ್ ನಡೆಯುತ್ತೆ, ಇನ್ನೂ ಕೆಲವೊಂದು ಡಿಫೆಂಡೆಂಟ್ಸು ವಕಾಲತ್ ಫೈಲ್ ಮಾಡಿಲ್ಲ, ಅವರು ವಕಾಲತ್ ಫೈಲ್ ಮಾಡ್ತಾರೆ, ಅವ್ರ ಪರ ವಕೀಲರು ಕೋರ್ಟಿಗೆ ಬರ್ತಾರೆ. ಪ್ಲೇಂಟಿಫ್ ಏನಿದ್ದಾರೆ, ದೂರುದಾರರು ಯಾರಿದ್ದಾರೆ, ಅವರು ಕೋರ್ಟಿಗೆ ಬರಬೇಕು, ಅವ್ರ ಪರ ಏನಿದೆ ಅವ್ರ ವಾದವನ್ನು ಕೋರ್ಟ್ ಕೇಳಬೇಕು, ಅವ್ರೇನು ಹೇಳ್ತಾರೆ. ಸೊ ಇದನ್ನೆಲ್ಲ ಇನ್ನೂ ಕೋರ್ಟ್ ಕೋರ್ಟಲ್ಲಿ ನಡೆಯೋದು ತುಂಬ ಇದೆ. ನಮ್ಮ senior advocate C S Dwarakanath sir ಅವರೇ ಅಂದರೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದು. ಜೊತೆಗೆ ಹಿರಿಯ ವಕೀಲರಾದ ಬಾಲನ್ ಸರ್ ಆಗಲಿ, ಸಮಾ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರು ಅಧ್ಯಕ್ಷರು ಅವರು ಮನವಿಯನ್ನು ಕೊಟ್ಟಿದ್ದರು. ಸೊ ಏನಂದರೆ ಕಾನೂನು ಮೇಲೆ ಅಪಾರವಾದ ಗೌರವ ಇದೆ. ಆ ಗೌರವ ಇಟ್ಕೊಂಡೇ ನಾವು ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ನ್ಯಾಯ ಅನ್ನೋದು ದೊರಕುತ್ತೆ, ಸಿಗುತ್ತೆ ಅನ್ನೋ ನಂಬಿಕೆ ತುಂಬ ಇದೆ. ಬಟ್ ಅದಕ್ಕೆ ನಿಷ್ಠಾವಂತರು ಬೇಕು. ಅಲ್ಲಿ ಆ ಪ್ಲೇಸಲ್ಲಿ ಇರೋರು ಇದ್ದಾರೆ ಅಂತಲೂ ನಂಬ್ತಾ ಇದ್ದೀವಿ, ನ್ಯಾಯಾಲಯದಲ್ಲೇ ಆಗಲಿ. ಸೊ ನೋಡಬೇಕು ಮುಂದೆ. ಬಟ್ ನಮ್ಮ ನಾವು ನಮ್ಮ ಕಡೆಯಿಂದ ನಾವೇನು ಮಾಡಬೇಕು, ನಮಗೆ ಯಾವ್ಯಾವ ಎವಿಡೆನ್ಸ್ಗಳು ಸಿಗುತ್ತೆ ಆ ಮೂಲಕ ನಾವು ಈ ಕೇಸ್ನ ಮುಂದೆ ತಗೊಂಡು ಹೋಗ್ತೀವಿ. ಅನ್ಯಾಯದ ಪರವಾಗಿ ಧ್ವನಿ ಎತ್ತದೇ ತಪ್ಪ ಅಂತ ಇವಾಗ ಮುನ್ನೂರ ಮೂವತ್ತೊಂಬತ್ತು ಜನ ಡಿಫೆಂಡೆಂಟ್ಸ್ನೇನು ಅವರು ಮೆನ್ಷನ್ ಮಾಡಿದ್ದಾರೆ, ಅಷ್ಟು ಜನರಲ್ಲಿ ಸ್ವಲ್ಪ ಜನ ಆ Dharmasthala ದ ಬಗ್ಗೆ ಮಾತಾಡೇ ಇಲ್ಲ. ಘಟನೆ ಏನಿದೆ, ಒಂದು ಹೆಣ್ಣು ಮಗಳಿಗೆ ಈ ಥರ ಅತ್ಯಾಚಾರ ಆಗಿ ಹತ್ಯೆ ಆಗಿದ್ದಾಳೆ ಅನ್ನೋದನ್ನ ಮಾತ್ರ ಮಾತಾಡಿದ್ದಾರೆ. ಇವಾಗ ದೂರುದಾರ ಮಾಡಿರೋ ಕಾ ಕಂಪ್ಲೇಂಟ್ ಪ್ರಕಾರ ಏನೂ ಇಲ್ಲ ಅಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾರು ಅವ್ರ ವಿರುದ್ಧವಾಗಿ ಇಲ್ಲ Dharmasthala ದ ವಿರುದ್ಧವಾಗಿ ಯಾರೂ ಮಾತಾಡಿಲ್ಲ. ಇದರಲ್ಲಿ ನನಗೆ ಅದೇ ಇವಾಗಲೂ ಕನ್ಫ್ಯೂಷನ್ ಅಂದರೆ ಆ ಘಟನೆ ಬಗ್ಗೆ ಮಾತಾಡ್ತಿದ್ದಾರೆ ಎಲ್ಲರೂ ಅಷ್ಟೇ, ಆ ಘಟನೆ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಿದ್ದಾರೆ ಬಿಟ್ಟರೆ ಅದ್ರ ಬ Dharmasthala ದ ಬಗ್ಗೆ ಎಲ್ಲರಿಗೂ ಅಪಾರವಾದ ಗೌರವ ಇದೆ. ಇವಾಗ ಏನವರು ಮೆನ್ಷನ್ ಮಾಡಿದ್ದಾರೆ ಮುನ್ನೂರ ಮೂವತ್ತೊಂಬತ್ತು ಜನದಲ್ಲಿ ನಾನು ಎಲ್ಲರಿಗೂ ಹೇಳಲಿಕ್ಕಾಗಲ್ಲ, ಫ್ಯೂ ಡಿಫೆಂಡೆಂಟ್ಸು ತುಂಬ ರೆಸ್ಪೆಕ್ಟ್ ಇದೆ ಅವ್ರಿಗೆ. ವಿತ್ ಡ್ಯೂ ರೆಸ್ಪೆಕ್ಟೇ ಅವರು ಆ ಆ Dharmasthala ಅದಕ್ಕಿರೋ ಮಹತ್ವನ ಕಾಪಾಡಲಿಕ್ಕೆ ಅಂತಲೇ ಅವರು ಈ ಥರ ಅಲ್ಲಿರೋ ಜನ ಮಾಡ್ತಿರೋ ಕೃತ್ಯಗಳ ಬಗ್ಗೆ ಮಾತಾಡಿದ್ದಾರೆ ಬಿಟ್ಟರೆ.